ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ನಾನು ಬಂದೇನ್ರಿ. ಸಾಮಾನ್ಯವಾಗಿ ಮನುಷ್ಯ ದೇವರೆಲ್ಲಿದಾನ ಅಥವಾ ದೇವರನ್ನ ಕಾಣುವುದು ಹೇಗೆ, ದೇವರಂದ್ರೆ ಏನು, ಈ ತರ ಮನುಷ್ಯನಿಗೆ ಜಿಜ್ಞಾಸೆ ಇರ್ತದೆ. ಅಂದ್ರೆ ದೇವರು ಎಲ್ಲಿದಾನಪ್ಪ ಅನ್ನುವಂಥ ಪ್ರಶ್ನೆ ಮನುಷ್ಯನಿಗೆ ಸದಾಕಾಲ ಕಾಡ್ತಿರ್ತದೆ. ಅಥವಾ ದೇವರನ್ನ ನಾವು ಹೆಂಗೆ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು, ದೇವ್ರು ಯಾವ ರೂಪದೊಳಗೆ ನಮಗ್ ಕಾಣ್ತಾನ ಅನ್ನೋದ್ರ ಯೋಚನೆ, ಆ ಆಲೋಚನೆ, ಆ ವಿಚಾರ ಸದಾಕಾಲ ಮನುಷ್ಯನ ಮನಸ್ಸಿನಾಗಿರ್ತದ್ರಿ. ಹಂಗಾಗಿ ಆ ಪ್ರಶ್ನೆಗಳಿಗೆ ಭಾರಿ ಸುಂದರವಾದ ರೀತಿ ಒಳಗ DVG ಅವರು ಈ ಕಗ್ಗದ ಮುಖಾಂತರ ಉತ್ತರ ಕೊಟ್ಟಾರ್ರಿ. ಆ ಕಗ್ಗವನ್ನು ನೋಡೋಣ. ಆ ನಾಲ್ಕು ಸಾಲುಗಳು ಹಿಂಗವ. ಮಣಿ ಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳೇಕೆ, ಮನಗಾಣಿಸಲು ನಿನಗೆ ದೈವದದ್ಭುತವ, ಮನುಜರೊಳಗಾಗಾಗ ತೋರ್ಪ ಮಹನೀಯ ಗುಣ, ವನುವಾದ ಬೊಮ್ಮನದು ಮಂಕುತಿಮ್ಮ. ನೋಡ್ರಿ, ಎಷ್ಟು ಅದ್ಭುತವಾಗಿ DVG ಅವರು ಈ ಕಗ್ಗದ ಮುಖಾಂತರ ದೇವರು ಅಂದ್ರೆ ಏನು, ಅಥವಾ ಈ ಆಧುನಿಕ ಕಾಲಕ್ಕೆ ದೇವರು ಅನ್ನುವಂಥ ವಿಷಯವನ್ನ, ಭಾರಿ ದೊಡ್ಡ ವಿಷಯ ರೀ ದೇವರು ಅನ್ನೋದು, ಅದನ್ನ ನಾವು ಹೆಂಗೆ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಭಾರಿ ಸುಂದರವಾಗಿ ಅರ್ಥಪೂರ್ಣವಾಗಿ DVG ಅವರು ಕಟ್ಟಿಕೊಟ್ಟಾರ್ರಿ ಈ ನಾಲ್ಕು ಸಾಲುಗಳ ಮುಖಾಂತರ. ಈ ಕಗ್ಗದೊಳಗ ನನಗಿಷ್ಟವಾದಂತಹ ಸಾಲುಗಳಂದ್ರೆ ಮೊದಲನೇ ಎರಡು ಸಾಲುಗಳು ನನಗೆ ಭಾರಿ ಇಷ್ಟವಾದಂತಹ ಸಾಲುಗಳು. ಆ ಸಾಲುಗಳು ಏನಂದ್ರೆ, ಮಣಿ ಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳೇಕೆ, ಮನಗಾಣಿಸಲು ನಿನಗೆ ದೈವದದ್ಭುತವ. ಹೌದ್ರಿ. ಅಂದ್ರೆ ಮಣಿ, ಏನೋ ಒಂದು ದಾರ ಕಟ್ಕೊಳ್ಳೋದಾಗ್ಲಿ, ಅಥವಾ ಒಂದು ಮಣಿಯನ್ನ ಹಾಕೊಳ್ಳೋದಾಗ್ಲಿ, ಮಾಲೆಯನ್ನ ಹಾಕೊಳ್ಳೋದಾಗ್ಲಿ, ಮಣಿ ಮಂತ್ರ, ಯಾವುದೋ ಒಂದು ಮಂತ್ರೋಚ್ಚಾರಣೆ ಮಾಡೋದಾಗ್ಲಿ, ಅಥವಾ ಯಾವುದೋ ಒಂದು ತಂತ್ರಗಳನ್ನ ಅನುಸರಿಸೋದಾಗ್ಲಿ, ಅಥವಾ ಯಾವುದೋ ಒಂದು ಅಂದ್ರೆ ಮಾಟ ಮಂತ್ರ ಮುಂತಾದ ಈ ತರ ತಂತ್ರಗಳನ್ನ ಅನುಸರಿಸೋದಾಗ್ಲಿ, ಮಣಿ ಮಂತ್ರ ತಂತ್ರ ಸಿದ್ಧಿ, ಯಾವುದೋ ಒಂದು ಸಿದ್ಧಿಯನ್ನ ಪಡ್ಕೊಳ್ಳೋದಾಗ್ಲಿ, ಮಣಿ ಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳೇಕೆ ಮನಗಾಣಿಸಲು ನಿನಗೆ ದೈವದದ್ಭುತವ. ಅಂದ್ರೆ ಈ ಎಲ್ಲ ವಿಷಯಗಳು ಇದು ಯಾವುದೇ ಸಾಕ್ಷಿಗಳನ್ನ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ. ಈ ಯಾವುದೇ ಸಾಕ್ಷಿಗಳ ಅವಶ್ಯಕತೆ ಇಲ್ಲ. ಮನಗಾಣಿಸಲು ನಿನಗೆ ದೈವದದ್ಭುತವ. ದೈವ ಎಂತಹ ಅದ್ಭುತವಾದಂತಹ ವಿಷಯ, ಅಥವಾ ದೇವರು ಅನ್ನೋದು ಎಂಥ ಅದ್ಭುತವಾದಂತಹ ವಿಷಯ, ಎಂಥ ದೊಡ್ಡ ವಿಷಯ, ಆಮೇಲೆ ಎಂಥ ಮಹತ್ತರವಾದದ್ದು ಅನ್ನೋದನ್ನ ಮನಗಾಣಿಸ್ಲಿಕ್ಕೆ, ಅದನ್ನ ತೋರಿಸ್ಕೊಡ್ಲಿಕ್ಕೆ ಈ ಯಾವುದೇ ವಿಷಯಗಳು ಬೇಕಿಲ್ಲ ಅಂದ್ರೆ, ಯಾವುದೋ ಒಂದು ಮಣಿ ಆಗ್ಲಿ, ಮಂತ್ರ ಆಗ್ಲಿ, ತಂತ್ರ ಆಗ್ಲಿ, ಸಿದ್ಧಿ ಆಗ್ಲಿ, ಮತ್ತೊಂದಾಗ್ಲಿ, ಈ ಯಾವುದೋ ವಿಷಯಗಳು ಬೇಕಾಗಿಲ್ಲ. ಮನುಜನೊಳಗಾಗಾಗ ತೋರ್ಪ ಮಹನೀಯ ಗುಣ ವನುವಾದ ಬೊಮ್ಮನದು ಮಂಕುತಿಮ್ಮ. ನೋಡ್ರಿ, ಅಂದ್ರೆ ದೈವ, ದೇವರು ಅಥವಾ ಮಹತ್ ಅಂತ ನಾವೇನ್ ಕರಿತೀವಿ, ಅಥವಾ ಅಲ್ಟಿಮೇಟ್ ಅಂತ ನಾವೇನ್ ಕರಿತೀವಿ, ಅದು ಯಾವುದು ಅಂತಂದ್ರೆ ಮನುಜನೊಳಗಾಗಾಗ ತೋರ್ಪ ಮಹನೀಯ ಗುಣ ವನುವಾದ ಬೊಮ್ಮನದು ಮಂಕುತಿಮ್ಮ. ಮನುಜನಲ್ಲಿ ಆಗಾಗ ವ್ಯಕ್ತವಾಗುವಂತಹ ಮಹನೀಯ ಗುಣ, ದೊಡ್ಡ ಗುಣ ಅದು ಬೊಮ್ಮನದೇ. ಅದೇ ಬೊಮ್ಮ, ಅದೇ ದೇವರು. ಅಂದ್ರೆ ಮನುಷ್ಯತ್ವ, ಇನ್ನೊಬ್ಬರ ಕಷ್ಟಕ್ಕೆ ನಾವು ಮರುಗುವಂತಹ ಮನಸ್ಥಿತಿ, ಅವರಿಗೇನಾದ್ರೂ ನಮ್ಮ ಕೈಲಾದಂತಹ ಸಹಾಯ ಮಾಡೋದು, ಇದಕ್ಕಿಂತ ದೊಡ್ಡದು ಮತ್ಯಾವುದೂ ಇಲ್ಲ. ಇದೇ ಭಗವಂತನ ಇರುವಿಕೆ ಎಲ್ಲಿ ಅದ ಅಂತಂದ್ರ, ಇನ್ನೊಬ್ಬರನ್ನ ಯಾರೋ ಕಷ್ಟದೊಳಗಿದ್ದವ್ರನ್ನ ಕಂಡು ಅವರಿಗೆ ನಾವು ಸಹಾಯ ಮಾಡ್ಬೇಕು ಅಂತ ನಮಗನ್ಸಿ ನಾವು ಸಹಾಯ ಮಾಡಿದ್ರೆ, ಅಥವಾ ಅವರಿಗೆ ಸಾಂತ್ವನದ ನುಡಿಗಳನ್ನ ಆಡಿದ್ರೆ, ನಮ್ಮ ಕೈಲಾದಷ್ಟು ಎಷ್ಟು ಸಹಾಯ ಆಗ್ತದೋ ಅಷ್ಟು ಸಹಾಯ ಮಾಡಿದ್ರೆ ಇದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ದೊಡ್ಡದು ಯಾವುದೂ ಇಲ್ಲ. ಇದೇ ದೈವ, ಇದೇ ದೇವರು, ಇದೇ ಒಳ್ಳೆತನ, ಇದೇ ಮಹತ್ ಅಂತಂದು ಹೇಳಿ DVG ಅವರು ಹೇಳ್ತಾರ್ರಿ. ಹಂಗಾಗಿ ಮನುಜನೊಳಗ ಆಗಾಗ ತೋರ್ಪ ಮಹನೀಯ ಗುಣ ವನುವಾದ ಬೊಮ್ಮನದು ಮಂಕುತಿಮ್ಮ. ನೋಡ್ರಿ, ಈಗ ಎಷ್ಟೋ ಸಲ ನಾವು ಅನ್ಕೊಂಡಿರ್ತೀವ್ರಿ, ಯಾರೋ ಭಾರಿ ಕಷ್ಟದೊಳಗಿರ್ತೀವಿ, ಕಷ್ಟದೊಳಗಿದ್ದಾಗ ಯಾರೋ ಒಬ್ರು ಬಂದು ಸಹಾಯ ಮಾಡ್ತಾರ. ಆಗ ನಾವು ಅಂತೀವ್ರಿ, ಏ ದೇವ್ರು ಬಂದಂಗ್ ಬಂದ್ರಿ ನೋಡ್ರಿ ನೀವು, ದೇವ್ರು ಬಂದಂಗ್ ಬಂದ ನಮ್ಗೆ ಸಹಾಯ ಮಾಡಿದ್ರಿ, ಈ ಕಷ್ಟದಿಂದ ನಮ್ಮನ್ನ ಪಾರ್ ಮಾಡಿದ್ರಿ, ಈ ಕಷ್ಟದಿಂದ ನಮ್ಮನ್ನ ಮ್ಯಾಲೆ ಎತ್ತಿದ್ರಿ ಅಂತಂದ್ ಹೇಳಿ. ಅಂದ್ರ ಈ ಕಾಲಕ್ಕ ಆಧುನಿಕ ಜಗತ್ತಿನಲ್ಲಿ ಅಥವಾ ಆಧುನಿಕ ಕಾಲದಲ್ಲಿ ದೇವರು ಶಂಖ ಚಕ್ರ ಗದಾ ಪದ್ಮಗಳನ್ನ ಹಿಡಿದು ಅಥವಾ ನಾಲ್ಕು ಕೈ ಉಳ್ಳವನಾಗಿ ಈ ತರ ಪ್ರತ್ಯಕ್ಷ ಆಗಂಗಿಲ್ಲಂತ್ರಿ. ಈ ಕಾಲದೊಳಗೆ ದೇವರು ಪ್ರತ್ಯಕ್ಷನಾಗೋದು ಹೆಂಗೆ ಅಂತಂದ್ರೆ, ಯಾರೋ ಒಬ್ಬಲ್ಲಿ ಅಂದ್ರೆ ಮನುಷ್ಯನಲ್ಲಿಯೇ ಒಳ್ಳೆ ಗುಣನೇ ದೇವರು. ಇನ್ನೊಬ್ಬರನ್ನ ಕಂಡು ನಮ್ಮ ಮನಸ್ಸು ಮಿಡಿದೆ ಹೋದ್ರೆ ಅದಕ್ಕಿಂತ ಇನ್ನೊಂದು ಕೆಳಮಟ್ಟದ ಜೀವನ ಮತ್ತೊಂದಿಲ್ಲ ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಕೂಡ ಹೇಳ್ತಾರೆ. ಅಂದ್ರೆ ಇನ್ನೊಬ್ಬರನ್ನ ಕಂಡು ನಮ್ಮ ಮನಸ್ಸು ಮಿಡಿಬೇಕು, ದರಿದ್ರ ನಾರಾಯಣನ ಸೇವೆ ಮಾಡು ಅಂತಂದು ಹೇಳಿ ಸ್ವಾಮಿ ವಿವೇಕಾನಂದರು ಕೂಡ ಹೇಳ್ತಾರೆ. ಅಂದ್ರೆ ನಮಗೆ ಯಾರು ನಮ್ಮ ಸುತ್ತಮುತ್ತಲಿದಾರ, ಯಾರು ಕೈಲಾಗ್ಲಾರ್ದವ್ರು ಇದಾರ, ಅಥವಾ ನಮ್ಗಿಂತ ಕೆಳಗಿನ ಮಟ್ಟದೊಳಗ ಕೆಳಸ್ತರದೊಳಗೆ ಯಾರಿದಾರ ಅವರಿಗೆ ಸಹಾಯ ಮಾಡ್ಬೇಕಂತಂದು ಹೇಳಿ ಎಷ್ಟೋ ಮಹನೀಯರು ಸ್ವಾಮಿ ವಿವೇಕಾನಂದರಂತವರೆಲ್ಲ ಹೇಳ್ಯಾರ್ರಿ. ಹಂಗಾಗಿ ಅದಕ್ಕಿಂತ ದೊಡ್ಡ ಮಹನೀಯ ಗುಣ, ಅದಕ್ಕಿಂತ ದೊಡ್ಡ ದೈವ ಮತ್ತೊಂದಿಲ್ಲ ಅಂತ ಹೇಳ್ತಾರ್ರಿ. ಹಂಗಾಗಿ ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸೋದನ್ನ ನಾವು ಕಲಿಯೋಣ, ಇನ್ನೊಬ್ಬರ ಕಷ್ಟಕ್ಕೆ ನಾವು ಆಗೋಣ. ಅಥವಾ ಯಾರೋ ಒಬ್ರು ಕಷ್ಟದೊಳಗಿದಾರ ಅನ್ಕೊಳ್ಳೆ, ಕೆಲವೊಂದ್ಸಲ ಅದು ಭಾರಿ ಕಟುವಾದ ಮಾತುಗಳನ್ನ ಆಡ್ತಾರೆ. ಏ ಇಲ್ಲ, ಅದೇನ್ ಬಿಡ್ರಿ, ಅದೇನ್ ಅವ್ರ ದೈವ, ಅದು ಅವ್ರ ಹಣೆ ಬರ, ನಮ್ಗೆ ಯಾಕ, ಅಥವಾ ಅವ್ರ ಹಣೆ ಬರದಾಗ ಹಂಗಿತ್ತು, ಅಥವಾ ಏನೋ ಮಾಡಿರ್ಬೇಕು ತಪ್ಪು, ಅದರ ಸಲುವಾಗಿ ಅವ್ರು ಅನುಭವಿಸ್ಲಿಕತ್ತಾರ. ಇದು ಖಂಡಿತವಾಗ್ಲೂ ಒಳ್ಳೆ ಮಾತಲ್ಲ ರೀ. ಈ ಮಾತಿನಿಂದ, ಇಂಥ ಒಂದು ಧೋರಣೆಯಿಂದ, ಇಂಥ ಒಂದು ಆಲೋಚನೆ ಅಥವಾ ವಿಚಾರದಿಂದ ನಾವು ಇನ್ನೊಂದಷ್ಟು ಪಾಪದ ಕಡೆಗೆ ಹೋಗ್ತೀವಿ ಹೊರತಾಗಿ ಪುಣ್ಯದ ಕಡೆ ಎಂದೂ ಹೋಗಂಗಿಲ್ಲ. ಹಂಗಾಗಿ ಯಾರೋ ಕಷ್ಟದೊಳಗಿದ್ದಾರಂತಂದ್ರ ಅದು ಅವ್ರ ಪೂರ್ವಜನ್ಮದ ಫಲ, ಅವ್ರದವ್ರು ಏನಾರ ಅನುಭವಿಸ್ಲಿ, ಅವ್ರದವ್ರು ಏನಾರ ಮಾಡ್ಲಿ ಅಂತ ಬಿಡೋದಲ್ಲ. ನಮ್ಮ ಕೈಲಾದಷ್ಟು ನಾವು ಒಳ್ಳೇದನ್ನ ಮಾಡ್ಬೇಕು, ಒಳ್ಳೇದನ್ನ ಸಹಾಯ ಮಾಡ್ಬೇಕು, ಒಳ್ಳೇದನ್ನ ಮಾಡ್ಬೇಕು, ಸಹಾಯ ಮಾಡ್ಬೇಕು ಅನ್ನೋದನ್ನ DVG ಅವರು ಈ ಕಗ್ಗದ ಮುಖಾಂತರ ಭಾರಿ ಸುಂದರವಾಗಿ ಕಟ್ಟಿಕೊಟ್ಟಾರ್ರಿ. ಮತ್ತ ನಾಳೆ ಇನ್ನೊಂದು ಕಗ್ಗದೊಂದಿಗೆ ಸಿಗ್ತೀನಿ ರೀ. ಧನ್ಯವಾದಗಳು.